ಇನ್ನೊಬ್ಬರ ತಪ್ಪು ಹುಡುಕಲು ತುಂಬ ಬುದ್ಧಿವಂತಿಕೆ ಬೇಕಾಗಿಲ್ಲ, ಇನ್ನೊಬ್ಬರ ಒಳ್ಳೆತನ ಮೆಚ್ಚಿಕೊಳ್ಳಲು ದೊಡ್ಡ ಹೃದಯ ಬೇಕು. ನಿಮ್ಮ ಮೇಲೆ ನಂಬಿಕೆ ಇಟ್ಟವರಿಂದ ಏನನ್ನೂ ಮುಚ್ಚಿಡಬೇಡಿ, ಯಾಕಂದ್ರೆ ಕೊನೆಗೆ ಮೂರನೆಯವರಿಂದ ಆ ವಿಷಯ ತಿಳಿದಾಗ ಅಲ್ಲಿ ನಂಬಿಕೆಗೆ ಅರ್ಥವೇ ಇರೋದಿಲ್ಲ. ನಿಮ್ಮ ಯೋಗ್ಯತೆ ಬಗ್ಗೆ ಯಾರೇ ಸಂದೇಹ ಪಟ್ಟರೂ ಬೇಜಾರು ಮಾಡ್ಕೋಬೇಡಿ, ಹೆಮ್ಮೆ ಪಡಿ. ಯಾಕಂದ್ರೆ ಜನ ಚಿನ್ನದ ಕ್ವಾಲಿಟಿ ಬಗ್ಗೆ ಸಂದೇಹ ಪಡ್ತಾರೆ ವಿನ ಕಬ್ಬಿಣದ ಬಗ್ಗೆ ಅಲ್ಲ. ಹೊಗಳಿಕೆ ಮತ್ತು ಟೀಕೆ ಎರಡನ್ನೂ ಸ್ವೀಕರಿಸಿ. ಹೂವರಳಲು ಬಿಸಿಲು ಮತ್ತು ಮಳೆ ಎರಡು ಬೇಕು. ಈ ಪ್ರಪಂಚದಲ್ಲಿ ಯಾವುದು ಒಡೆದರೂ ಅದು ಶಬ್ದ ಮಾಡ್ತದೆ, ಆದರೆ ಒಂದು ಮನಸ್ಸು ಒಡೆದಾಗ ಮಾತ್ರ ಅದು ಮೌನವಾಗಿ ಉಳಿದು ಬಿಡ್ತದೆ. ಯಾರಾದರೂ ಹೊಗಳಲಿ ತೆಗಳಲಿ, ಲಾಭ ಮಾತ್ರ ನಮ್ಮದೇ. ಯಾಕಂದ್ರೆ ಹೊಗಳಿಕೆ ಪ್ರೇರೇಪಿಸ್ತದೆ ಮತ್ತು ತೆಗಳಿಕೆ ಜಾಗರೂಕರಾಗಿರಲು ಎಚ್ಚರಿಕೆ ಕೊಡ್ತದೆ. ಅಟ್ಟಕೇರಿಸಿ ಅರ್ಧ ದಾರಿಯಲ್ಲಿ ಕೈ ಬಿಡುವ ಕುಬೇರನ ಸ್ನೇಹಕ್ಕಿಂತ ತಪ್ಪುಗಳನ್ನು ಅರ್ಥೈಸಿ ತಿದ್ದುವ ಕುಚೇಲನ ಗೆಳೆತನವಿದ್ರೆ ಸಾಕು. ಶೋಕಿ ಜೀವನ ನಡೆಸಿ ಇನ್ನೊಬ್ಬರನ್ನು ಮರಳು ಮಾಡೋದ್ಕಿಂತ ನಿಯತ್ತಾಗಿ ಮೂರು ದಿನ ಬಾಳೋದುತ್ತಮ. ಮನಸ್ಸಿದ್ರೆ ಬಾ ಅನ್ನೋದು ಪ್ರೀತಿ, ದುಡ್ಡಿದ್ರೆ ಬಾ ಅನ್ನೋದು ಬಂಧುಗಳು, ಏನಿಲ್ಲದೆ ಇದ್ರೂ ಪರವಾಗಿಲ್ಲ ನಾನಿದ್ದೀನಿ ಅನ್ನೋದು ಗೆಳೆತನ. ನನ್ನ ನೋವಿಗೆ ನಾನು ಯಾರನ್ನೂ ಹೊಣೆ ಮಾಡಲಾರೆ, ಯಾಕಂದ್ರೆ ಅದು ನನ್ನ ಅತಿಯಾದ ಕಾಳಜಿ ಮತ್ತು ಪ್ರೀತಿಗೆ ಸಿಕ್ಕ ಉಡುಗೊರೆ. ನಾನು ಎನ್ನುವ ಅಹಂಕಾರ ಮನಸ್ಸನ್ನು ಸುಟ್ರೆ, ನಾನೇ ಹೆಚ್ಚು ಎನ್ನುವ ದುರಹಂಕಾರ ಜೀವನವನ್ನೇ ಸುಡ್ತದೆ. ಹೆತ್ತ ಕರುಳು ಹೊತ್ತ ಹೆಗಲು ಇವೆರಡು ಖುಷಿಯಾಗಿದ್ರೆ ನೀವು ಜಗತ್ತನ್ನೇ ಖುಷಿಯಾಗಿಟ್ಟಂತೆ. ಜೀವನ ಬದಲಿಸಿಕೊಳ್ಳಲು ಎಲ್ಲರಿಗೂ ಸಮಯ ದೊರೀತದೆ, ಆದರೆ ಸಮಯ ಬದಲಿಸಲು ಮತ್ತೊಂದು ಜೀವನ ಸಿಗುವ ಸಾಧ್ಯತೆ ಇಲ್ಲ. ಅದೃಷ್ಟದ ಮೇಲೆ ಎಂದಿಗೂ ನಂಬಿಕೆ ಇಡಬೇಡಿ, ನಿಮ್ಮ ಕಠಿಣ ಶ್ರಮದ ಮೇಲೆ ನಂಬಿಕೆ ಇಡಿ, ಯಶಸ್ಸು ನಿಮ್ಮದಾಗ್ತದೆ. ಬೇರೆಯವರ ತಪ್ಪನ್ನು ಗುರುತಿಸುವುದು ಬಹಳ ಸುಲಭ, ನಮ್ಮ ತಪ್ಪು ಕಾಣುವುದೇ ಇಲ್ಲ. ಜಗತ್ತಿನಲ್ಲಿ ತಪ್ಪು ಮಾಡಿ ಹಾಳಾದವ್ರಿಗಿಂತ ಹೇಳಿಕೆ ಮಾತು ಕೇಳಿ ಹಾಳಾದವರೇ ಹೆಚ್ಚು. ನಮ್ಮ ಬದುಕಲ್ಲಿ ಸಮಯ ಬದಲಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ನಡುವೆ ಇರುವ ಜನರ ಮನಸ್ಸು ಮಾತ್ರ ಕ್ಷಣ ಕ್ಷಣಕ್ಕೂ ಬದಲಾಗ್ತಲೇ ಇರ್ತದೆ. ಹೊಸ ನೀರು ಬಂದಾಗ ಹಳೆ ನೀರನ್ನು ಚೆಲ್ಲುವುದು ಎಷ್ಟು ಸತ್ಯವೋ, ಹೊಸಬರು ಸಿಕ್ಕಾಗ ಹಳಬರನ್ನ ನಿರ್ಲಕ್ಷಿಸುವುದು ಕೂಡ ಅಷ್ಟೇ ಸತ್ಯ. ಯಾರು ನಿಮಗೆ ಗೌರವ ಕೊಡ್ತಾರೋ ಅದು ಅವರ ಸಂಸ್ಕಾರ, ಶ್ರೇಷ್ಠತೆ ಎಂದು ತಿಳಿದುಕೊಳ್ಬೇಕೇ ಹೊರತು ನಾವೇ ಶ್ರೇಷ್ಠರೆಂದು ಭಾವಿಸಬಾರ್ದು. ತಂದೆ ತಾಯಿ ನೆರಳಲ್ಲಿ ಇರುವವರೆಗೂ ಗೊತ್ತಾಗಲ್ಲ ಜವಾಬ್ದಾರಿ ಅಂದ್ರೆ ಏನು ಅಂತ. ಓದುವುದು ಮುಗಿಯುವವರೆಗೂ ಗೊತ್ತಾಗಲ್ಲ ಸಮಾಜ ಅಂದ್ರೆ ಏನು ಅಂತ. ಕಷ್ಟ ಬರುವವರೆಗೂ ಗೊತ್ತಾಗಲ್ಲ ಜೀವನ ಅಂದ್ರೆ ಏನು ಅಂತ. ಬರೆದವನಿಗೆ ಅಳಿಸಲಾಗದ, ಬರೆಸಿಕೊಂಡವನಿಗೆ ಓದಲಾಗದ ಬರಹವೇ ಹಣೆಬರ. ನಮ್ಮ ಪಾಡಿಗೆ ನಾವಿದ್ದಷ್ಟು ನೆಮ್ಮದಿ ಜಾಸ್ತಿ, ಎಲ್ಲರೂ ನಮ್ಮೋರು ಅಂದುಕೊಂಡು ಹಚ್ಚಿಕೊಂಡಷ್ಟು ನೋವೇ ಜಾಸ್ತಿ. ಹೊಟ್ಟೆಯಲ್ಲಿ ಹೋದ ವಿಷ ಒಬ್ಬನನ್ನು ಹಾಳು ಮಾಡ್ತದೆ, ಕಿವಿಯಲ್ಲಿ ಹೋದ ವಿಷಯ ಬಹಳಷ್ಟು ಸಂಬಂಧಗಳನ್ನು ಹಾಳು ಮಾಡ್ತದೆ. ನಾವೊಬ್ಬರ ಮೇಲೆ ಬೇಜಾರಾಗಿದ್ದೀವಿ ಅಂದ್ರೆ ಅದು ಅವರ ತಪ್ಪಲ್ಲ, ನಮ್ಮದೇ ತಪ್ಪು. ಯಾಕಂದ್ರೆ ಅಗತ್ಯಕ್ಕಿಂತ ಹೆಚ್ಚಾಗಿ ಅವರ ಮೇಲೆ ಇಟ್ಟಿರುವ ನಂಬಿಕೆ ಮತ್ತು ಭರವಸೆ. ಬದುಕಿನ ಕೊನೆಯವರೆಗೂ ನಮ್ಮನ್ನು ಕರೆದೊಯ್ಯುವುದು ಆತ್ಮವಿಶ್ವಾಸ ಮತ್ತು ಧೈರ್ಯವೇ ಹೊರತು ಅದೃಷ್ಟವಲ್ಲ. ಶ್ರೀಕೃಷ್ಣ ಹೇಳಿದ, ನಿನ್ನ ಬಳಿ ಏನಿದೆಯೋ ಅದನ್ನು ಗೌರವಿಸುವುದನ್ನು ಕಲಿ. ಬುದ್ಧ ಹೇಳಿದ್ದು, ಜೀವ ಚಿಕ್ಕದು, ಆದರೆ ಜೀವನ ದೊಡ್ಡದು. ಸಾಯುವವನಿಗೆ ಒಂದೇ ದಾರಿ, ಸಾಧಿಸುವವನಿಗೆ ಸಾವಿರ ದಾರಿ. ಚಾಣಕ್ಯ ಹೇಳಿದ್ದು, ತಾಳ್ಮೆಯಿಂದಿರಿ, ಯಾಕಂದ್ರೆ ಸಮಯವು ಯಾರಿಗೂ ಒಲವು ತೋರಿಸೋದಿಲ್ಲ. ದುರ್ಜನ ಮತ್ತು ಸರ್ಪದ ಆಯ್ಕೆ ಬಂದಾಗ ಸರ್ಪದ ಆಯ್ಕೆ ಮಾಡಿಕೊಳ್ಬೇಕು. ಯಾಕಂದ್ರೆ ಸರ್ಪವು ತನ್ನ ರಕ್ಷಣೆಗೆ ಮಾತ್ರ ಕಚ್ಚುತ್ತದೆ, ಆದರೆ ದುರ್ಜನರು ಯಾವಾಗಲೂ ವಿಷ ಕಾರ್ತಿರ್ತಾರೆ. ಯಾರನ್ನು ಕೀಳಾಗಿ ನೋಡಬೇಡಿ, ನಾಳೆ ಅವರ ಮುಂದೆ ಕೈಕಟ್ಟಿ ನಿಲ್ಲುವ ಆ ಸಮಯ ನಿಮಗೂ ಬರ್ಬೋದು. ಜೀವನದಲ್ಲಿ ಯಾವುದಕ್ಕೂ ಆಸೆ ಪಡಬಾರ್ದು. ನಮ್ಮ ಹಣೆ ಬರ ಏನಿದೆಯೋ ಅದೇ ನಡೆಯೋದು. ಸಮಸ್ಯೆ ಸೃಷ್ಟಿಸೋ ಸಾವಿರ ಮಂದಿ ಬಂದರು ಭರವಸೆಯನ್ನು ಒಬ್ಬ ಗುರು ಜೊತೆ ಇದ್ರೆ ಸಾಕು. ನಮ್ಮನ್ನು ಹೊಗಳುತ್ತಿರುವ ಸಾವಿರಾರು ಜನರಿಗಿಂತ ತಪ್ಪು ಮಾಡಿದಾಗ ತಿದ್ದುವ ಒಬ್ಬ ಒಳ್ಳೆಯ ಮಿತ್ರ ಹಾಗೂ ಗುರುವಿದ್ರೆ ಸಾಕು. ಹೊಗಳುವ ಜನ ಸಿಗ್ತಾರೆ, ಆದರೆ ಎಡವಿ ಬಿದ್ದಾಗ ತಪ್ಪು ತಿದ್ದುವವರು ಬೆರಳೆಣಿಕೆ ಮಂದಿ ಮಾತ್ರ. ಮನಸ್ಸಿಗೆ ಅತಿ ನೋವಾಗೋದು ಶತ್ರುಗಳಿಂದಲ್ಲ, ಅತಿಯಾಗಿ ಯಾರ ಮೇಲೆ ನಂಬಿಕೆ ಪ್ರೀತಿ ಇಟ್ಟಿರ್ತೇವೋ ಅವರಿಂದಲೇ. ಯಾವ ವ್ಯಕ್ತಿ ಸ್ಪಷ್ಟವಾಗಿ, ಸ್ವಚ್ಛವಾಗಿ, ನೇರವಾಗಿ ಮಾತಾಡ್ತಾನೋ ಆತನ ಮಾತುಗಳು ತೀವ್ರವಾಗಿ, ಹರಿತವಾಗಿ ಮತ್ತು ಕಠೋರವಾಗಿರ್ತದೆ. ಆದರೆ ಆತನ ಮಾತಿನಲ್ಲಿ ಅಥವಾ ಮನಸ್ಸಿನಲ್ಲಿ ಯಾವುದೇ ಮೋಸವಿರೋದಿಲ್ಲ. ಅವಶ್ಯಕತೆ ಇದ್ದರೂ ಇಲ್ಲದಿದ್ದರೂ ಯಾವಾಗಲೂ ಒಂದೇ ಥರ ಇರಿ. ನಟಿಸುವ ಸಂಬಂಧಗಳು ಯಾವತ್ತೂ ಶಾಶ್ವತವಲ್ಲ. ಸುಳ್ಳು ಹೇಳುವವರಿಗೆ ಉಪಾಯ ಜಾಸ್ತಿ, ಸತ್ಯ ಹೇಳುವವರಿಗೆ ಅಪಾಯ ಜಾಸ್ತಿ. ಜೀವನ ಅಂದ್ರೇನೆ ಒಂದು ತರಗತಿ ಕೊಠಡಿದ್ದಂತೆ. ಗಂಟೆ ಗಂಟೆಗೊಂದು ಹೊಸ ಪಾಠ, ದಿನ ದಿನಕ್ಕೊಂದು ಹೊಸ ಅನುಭವ. ಅವಶ್ಯಕತೆ ಇದ್ರೆ ಇಷ್ಟ ಆಗ್ತೀವಿ, ಅವಶ್ಯಕತೆ ಇಲ್ಲ ಅಂದ್ರೆ ಕಷ್ಟ ಆಗ್ತೀವಿ. ಇಷ್ಟೇ ಜೀವನ. ಮುಖ ಮಾತ್ರ ಸ್ವಚ್ಛವಾಗಿ ಇಟ್ಟುಕೊಂಡ್ರೆ ಸಾಲದು, ಒಳಗಡೆ ಇರುವ ಮನಸ್ಸು ಕೂಡ ಸ್ವಚ್ಛವಾಗಿರಬೇಕು. ಅತಿ ದೊಡ್ಡ ಸಂಪತ್ತು ಎಂದರೆ ಬುದ್ಧಿವಂತಿಕೆ, ಬಲವಾದ ಆಯುಧವೆಂದರೆ ತಾಳ್ಮೆ, ಅತ್ಯಂತ ಉತ್ತಮ ರಕ್ಷಣೆ ಎಂದರೆ ನಂಬಿಕೆ, ಅತ್ಯಂತ ಒಳ್ಳೆಯ ಔಷಧಿ ಎಂದರೆ ನಗು. ವಿಸ್ಮಯವೆಂದರೆ ಇವೆಲ್ಲವೂ ಪ್ರಪಂಚದಲ್ಲಿ ದುಡ್ಡಿಲ್ಲದೆ ಸಿಗುವಂಥದ್ದು. ಬಾಡಿಗೆ ಮನೆ ಎಷ್ಟು ಸಿಂಗಾರ ಮಾಡಿದ್ರೂ ಅದು ನಮ್ಮದಾಗಲ್ಲ. ಕೆಲವೊಬ್ಬರ ಜೀವನದಲ್ಲಿ ನಾವೆಷ್ಟೇ ಪ್ರೀತಿ ಕಾಳಜಿ ತೋರಿಸಿದ್ರು ಅವರು ನಮ್ಮವರಾಗಲ್ಲ. ಜೀವನದಲ್ಲಿ ಎರಡು ಮುತ್ತುಗಳನ್ನು ಚೆನ್ನಾಗಿ ನೋಡ್ಕೋಬೇಕು. ನಿಮ್ಮ ಗೆಲುವಿಗಾಗಿ ತಮ್ಮ ಜೀವನದಲ್ಲಿ ಸೋತ ತಂದೆ, ನಿಮ್ಮ ಗೆಲುವಿಗಾಗಿ ಕಂಡ ಕಂಡ ದೇವರಿಗೆಲ್ಲ ಸೆರಗೊಡ್ಡಿ ಬೇಡಿಕೊಂಡ ತಾಯಿ.